ಕೇಂದ್ರ ಸಚಿವ HD Kumaraswamy ಅವರಿಗೆ ಏನಾಗಿದೆ? ಹುಷಾರಿಲ್ವಾ? ಕುಮಾರಸ್ವಾಮಿ ಅವರು ದೆಹಲಿನಲ್ಲೇ ಠಿಕಾಣಿ ಹೂಡಿದರೆ ಬೆಂಗಳೂರಿಗೆ ಬರ್ತಾ ಇಲ್ಲ ಏಕೆ? ಕುಮಾರಸ್ವಾಮಿ ಅವರ ಫೋಟೋಗಳನ್ನು ನೋಡಿದರೆ ಎಂಥವ್ರಿಗೂ ಕೂಡ ಏನೋ ಆರೋಗ್ಯದ ಸಮಸ್ಯೆ ಇರಬಹುದು ಅಂತ ಅನ್ನಿಸ್ತಾ ಇದೆ. ಕುಮಾರಸ್ವಾಮಿಯವರ ಇತ್ತೀಚಿನ ಫೋಟೋಗಳನ್ನು ನೋಡಿದ್ರೆ ಎಂಥವ್ರಿಗೂ ಕೂಡ ಏನೋ ಆರೋಗ್ಯದ ಸಮಸ್ಯೆ ಆಗಿರಬಹುದು ಅಂತ ಅನಿಸುತ್ತೆ. ನಿಜವಾಗಿಯೂ ಏನ್ ಸಮಸ್ಯೆ ಮತ್ತು ಇನ್ನೂ ಎಷ್ಟು ದಿನ ಕುಮಾರಸ್ವಾಮಿ ಅವರು ವಿಶ್ರಾಂತಿ ಪಡಿಬೇಕು? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಕೇಂದ್ರ ಸಚಿವ HD Kumaraswamy politically ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವಂತಹ ನಾಯಕ. ಅವರು ಕೇಂದ್ರ ಸಚಿವರಾಗಿದ್ದರೂ ಕೂಡ ಆಗಾಗ ಬೆಂಗಳೂರಿಗೆ ಬರ್ತಾ ಇದ್ರು, ರಾಜ್ಯದ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತನಾಡ್ತಾ ಇದ್ರು, ರಾಜ್ಯ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಳ್ತಿದ್ರು. ಆದರೆ ಈಗ ಒಂದು ತಿಂಗಳ ಮೇಲಾಯಿತು, ಬೆಂಗಳೂರಿಗೆನೆ ಬಂದಿಲ್ಲ, ದೆಹಲಿನಲ್ಲೇ ಠಿಕಾಣಿ ಹೂಡಿದ್ದಾರೆ. ಅವರು ಯಾವ ಕಾರಣಕ್ಕೋಸ್ಕರ ಬೆಂಗಳೂರಿಗೆ ಬರ್ತಿಲ್ಲ ಅನ್ನೋದು JDS ವಲಯದಲ್ಲಿ ಮತ್ತು ರಾಜ್ಯ ರಾಜಕಾರಣದಲ್ಲಿ ತುಂಬ ಕುತೂಹಲವನ್ನು ಹುಟ್ಟಾಕಿದೆ. ಜೊತೆಗೆ ಕುಮಾರಸ್ವಾಮಿ ಅವ್ರಿಗೆ ಏನೋ ಆರೋಗ್ಯದ ಸಮಸ್ಯೆ ಇರಬಹುದು ಎನ್ನುವಂಥ ಅನುಮಾನವನ್ನು ಕೂಡ ಹುಟ್ಟಾಕಿದೆ. ಕುಮಾರಸ್ವಾಮಿ ಅವರು ಯಾಕೆ ಬೆಂಗಳೂರಿಗೆ ಬರ್ತಿಲ್ಲ, ಹೇಗೆ ದೆಹಲಿನಲ್ಲೇ ಇದ್ದಾರೆ, ಎಷ್ಟು ದಿನದಿಂದ ಇದ್ದಾರೆ, ಮತ್ತು ಏನೇನು ರಾಜ್ಯ ರಾಜಕಾರಣದಲ್ಲಿ ಚರ್ಚೆ ಆಗ್ತಿದೆ ಅನ್ನುವಂಥ ಎಲ್ಲ ವಿಷಯಗಳನ್ನು ಇವತ್ತು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರ, ನನ್ನ ಪ್ರಕಾರ ಈಗ ನಿಜವಾಗ್ಲೂ ಕೂಡ HD Kumaraswamy ರಾಜ್ಯದ ಪ್ರತಿಪಕ್ಷದ ನಾಯಕ ಆಗಬೇಕಾಗಿತ್ತು. ಅದರಲ್ಲೂ ಈಗಿರುವಂತಹ ಆರ್ ಅಶೋಕ್ ಅವರನ್ನು ನೋಡಿದರೆ ಕುಮಾರಸ್ವಾಮಿಯವರ ಅಗತ್ಯ ಬಹಳ ಇತ್ತು ಅಂತಲೇ ಅನ್ನಿಸ್ತಿದೆ. ಯಾಕೆಂದರೆ ಒಂದು, ಆರ್ ಅಶೋಕ್ ಅಷ್ಟರ ಮಟ್ಟಿಗೆ ವಿಫಲರಾಗಿದ್ದಾರೆ ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ. ಇನ್ನೊಂದು, ಕುಮಾರಸ್ವಾಮಿ ಪೊಲಿಟಿಕಲಿ ಯಾವಾಗಲೂ ಕೂಡ ತುಂಬ ಆಕ್ಟಿವ್ ಆಗಿರುವಂತಹ ನಾಯಕ. ಅವರು ರಾಜ್ಯ ಸರ್ಕಾರದಲ್ಲಿ ಏನೆಲ್ಲ ಬೆಳವಣಿಗೆಗಳನ್ನು ಆಗ್ತಿದ್ದಾವೆ ಅಂತೇಳಿ ಒಂದು ರೀತಿಯಲ್ಲಿ ಹದ್ದಿನಗಣ್ಣಿಟ್ಟು ಕಾಯ್ತಿರ್ತಾರೆ. ಸೊ ಆ ಮಾಹಿತಿಗಳು ಅವ್ರಿಗೆ ಸುಲಭವಾಗಿ ಸಿಗ್ತಿರ್ತವೆ, ಅವರು ಅದನ್ನು ಪ್ರಸ್ತಾಪ ಮಾಡ್ತಿರ್ತಾರೆ. ಅಂತ ಒಬ್ಬ ಪ್ರತಿಪಕ್ಷದ ನಾಯಕ ಅಗತ್ಯ ಇತ್ತು ಅಂತ ಅನ್ಸುತ್ತೆ. ಆದರೆ ಅವರು ಕೇಂದ್ರ ಸಚಿವರಾದರು, ದೆಹಲಿಗೆ ಹೋದರು. ದೆಹಲಿಗೆ ಹೋಗಿದ್ರೂ ಕೂಡ ಅವರು ಆಗಾಗ ಬೆಂಗಳೂರಿಗೆ ಬರ್ತಿದ್ರು. ಒನ್ಸ್ ಅಗೇನ್ ರಾಜ್ಯ ಸರ್ಕಾರದ ವಿರುದ್ಧ ಮಾತನಾಡ್ತಾ ಇದ್ರು, ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತನಾಡ್ತಾ ಇದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ, ಉಪಮುಖ್ಯಮಂತ್ರಿ DK Shivakumar ಅವರನ್ನ ಗುರಿಯಾಗಿರಿಸ್ಕೊಂಡು ಮಾತಾಡ್ತಾ ಇದ್ರು. ಅದು ಯಾವ ಮಟ್ಟಕ್ಕೆ ಇತ್ತಪ್ಪ ಅಂದ್ರೆ, ಅವರು ದುರುದ್ದೇಶಪೂರ್ವಕವಾಗಿ ಸಿದ್ದರಾಮಯ್ಯ ಮತ್ತು DK Shivakumar ಅವರನ್ನ ಗುರಿಯಾಗಿರಿಸ್ಕೊಂಡು ಮಾತನಾಡ್ತಾರೆ ಅನ್ನೋ ರೀತಿಯಲ್ಲಿ ಕೂಡ ವ್ಯಾಖ್ಯಾನ ಆಗ್ತಾ ಇತ್ತು. ಬಟ್ ಕುಮಾರಸ್ವಾಮಿ ಅಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿದ್ರು. ಆದ್ರೆ ಈಗ ಕುಮಾರಸ್ವಾಮಿಯವರು ಬೆಂಗಳೂರು ಕಡೆ ಬರೋದನ್ನೇ ಬಿಟ್ಬಿಟ್ಟಿದ್ದಾರೆ. ಹೆಚ್ಚು ಕಡಿಮೆ ಒಂದು ತಿಂಗಳು ಮೇಲಾಯಿತು, ಹತ್ತತ್ರ 2 ತಿಂಗಳಾಯಿತು ಅವರು ಬೆಂಗಳೂರಿಗೆ ಬಂದು. ದೆಹಲಿನಲ್ಲೇ ಠಿಕಾಣಿ ಹೂಡಿದ್ದಾರೆ. ದೆಹಲಿನಲ್ಲಿ ಈಗ ಸಂಸತ್ತಿನ ಅಧಿವೇಶನ ನಡೀತಿದೆ, ಅದಕ್ಕೋಸ್ಕರ ಅವ್ರು ಉಳಿದಿರ್ಬೋದು ಅಂತ ಅನ್ನಿಸ್ಬೋದು. ಆದರೆ ಅದಕ್ಕೂ ಮೀರಿ ಮಧ್ಯ ಮಧ್ಯ ಬರ್ತಿದಾರಲ್ಲ, ಹಾಗೂ ಕೂಡ ಬರ್ತಾ ಇಲ್ಲ ಕುಮಾರಸ್ವಾಮಿಯವರು. ಬೆಂಗಳೂರಿಗೆ ಇಷ್ಟೊಂದು ಮಟ್ಟದಲ್ಲಿ ಬೆನ್ನು ತೋರಿಸಿದಂಥ ಉದಾಹರಣೆ ಇಲ್ವೇ ಇಲ್ಲ. ಬರ್ತಾ ಇದ್ರು, ಬಂದಿದ್ದಷ್ಟೇ ಅಲ್ಲ, ಇಲ್ಲಿ ಯಾವ್ಯಾವ ಬೇರೆ ಬೇರೆ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಆದರೆ ಈಗ ದೆಹಲಿನಲ್ಲೇ ಉಳ್ಕೊಂಡಿದ್ದಾರೆ. ಈ ಸಲ ಸ್ವತಂತ್ರ ದಿನಾಚರಣೆಯನ್ನು ಕೂಡ ಅವರು ದೆಹಲಿನಲ್ಲೇ ಆಚರಣೆ ಮಾಡಿದರು. ಈಗ ನೀವು ಆ ಫೋಟೋ ನೋಡಿದ್ರೆ ಗೊತ್ತಾಗತ್ತೆ. ಒಂದ್ಸೆಕೆಂಡ್ ಅವ್ರು ಕೇಂದ್ರ ಸಚಿವರಾಗಿರೋದ್ರಿಂದ ದೆಹಲಿನಲ್ಲಿ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡಿದ್ದಾರೆ ಅಂತ ಅಂದ್ಕೊಳ್ಳೋಣ. ಅವರು ಲೋಕಸಭೆಗೆ ಪ್ರತಿನಿಧಿಸುವಂಥ ಮಂಡ್ಯದಲ್ಲಿ ಮಾಡ್ಬೋದಾಗಿತ್ತು. ಅವ್ರು ಕೇಂದ್ರ ಸಚಿವರಾಗಿರೋದ್ರಿಂದ ಅಲ್ಲೇ ಮಾಡಿದ್ದಾರೆ ಅಂತಲೇ ಅಂದ್ಕೊಳ್ಳೋಣ. ಅದಾದಮೇಲೆ ಜನ್ಮಾಷ್ಟಮಿ, ಕೃಷ್ಣ ಜನ್ಮಾಷ್ಟಮಿಯನ್ನು ಕೂಡ ಅವರು ದೆಹಲಿನಲ್ಲೇ ಮಾಡಿದ್ದಾರೆ. ಅವರ ಕುಟುಂಬವನ್ನು ದೆಹಲಿಗೆ ಕರೆಸ್ಕೊಂಡು, ಅವರು ಬೆಂಗಳೂರಿಗೆ ಬರುವ ಬದಲು ಅವರ ಕುಟುಂಬವನ್ನು ದೆಹಲಿಗೆ ಕರೆಸ್ಕೊಂಡು, ನೀವು ಫೋಟೋದಲ್ಲಿ ನೋಡ್ತಿದ್ದೀರಲ್ಲ, ಸೊ ಅವರು ಅಲ್ಲೇ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಿದ್ದಾರೆ. ಅಂದರೆ ಆಗಲೂ ಕೂಡ ಬೆಂಗಳೂರಿಗೆ ಬಂದಿಲ್ಲ. ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಇತ್ತೀಚೆಗೆ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಸಂಸ್ಥಾಪಕ ಪೀಠಾಧ್ಯಕ್ಷರಾದಂತಹ ಚಂದ್ರಶೇಖರ್ ಸ್ವಾಮೀಜಿ ಲಿಂಗೈಕ್ಯರಾದರು. ಆಗ ಕುಮಾರಸ್ವಾಮಿ ಬರ್ತಾರೆ, ಚಂದ್ರಶೇಖರ್ ಸ್ವಾಮೀಜಿಯವರ ಅಂತಿಮ ದರ್ಶನವನ್ನು ಪಡ್ಕೊಳ್ತಾರೆ ಅಂತೇಳಿ ಜನರ ನಿರೀಕ್ಷೆ ಇತ್ತು, JDS ನಾಯಕರ ನಿರೀಕ್ಷೆ ಇತ್ತು, JDS ಕಾರ್ಯಕರ್ತರ ನಿರೀಕ್ಷೆ ಇತ್ತು. ಆಗಲೂ ಕೂಡ ಕುಮಾರಸ್ವಾಮಿಯವರು ಬರಲಿಲ್ಲ. ಅಲ್ಲಿಗೆ ಹಿರಿಯರಾದಂಥ ಮಾಜಿ ಪ್ರಧಾನಿ HD ದೇವೇಗೌಡರು ಹೋಗಿದ್ರು, ಉಪಮುಖ್ಯಮಂತ್ರಿ DK Shivakumar ಹೋಗಿದ್ರು. ದೇವೇಗೌಡರ ಕೈ ಹಿಡ್ಕೊಂಡು DK Shivakumar Chandrashekhar Swamiji ಬಳಿ ಕರ್ಕೊಂಡು ಹೋಗ್ತಿರುವಂಥ ಫೋಟೋ ಸ್ವಲ್ಪ ವೈರಲ್ ಆಗಿತ್ತು. ಆದರೆ ಕುಮಾರಸ್ವಾಮಿಯವರು ಬಂದಿರಲಿಲ್ಲ. ಕುಮಾರಸ್ವಾಮಿಯವರು ಒಂದು ಟ್ವೀಟ್ ಮುಖಾಂತರ ಸಂತಾಪವನ್ನು ವ್ಯಕ್ತಪಡಿಸಿ ಸುಮ್ಮನಾಗ್ಬಿಟ್ಟಿದ್ರು. ಆಗಲೂ ಬೆಂಗಳೂರಿಗೆ ಬಂದಿರಲಿಲ್ಲ. ಸೊ ಇದರಿಂದ ಕುಮಾರಸ್ವಾಮಿಯವರು ಯಾಕೆ ಬೆಂಗಳೂರಿಗೆ ಬರ್ತಿಲ್ಲ, ಯಾವ ಕಾರಣಕ್ಕೋಸ್ಕರ ಅವಾಯ್ಡ್ ಮಾಡ್ತಿದ್ದಾರೆ, ಯಾವ ಕಾರಣಕ್ಕೋಸ್ಕರ ಅವರು ಜನರನ್ನ ಅವಾಯ್ಡ್ ಮಾಡ್ತಿದ್ದಾರೆ, ಬೇರೆ ಏನಾದರೂ ಸಮಸ್ಯೆ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ರಾಜ್ಯ ರಾಜಕಾರಣದಲ್ಲಿ ಮತ್ತು JDS ಪಾಳಯದಲ್ಲಿ ಉಟ್ಕೊಂಡಿದ್ದಾವೆ. ಇದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಇತ್ತೀಚೆಗಿನ ಕುಮಾರಸ್ವಾಮಿಯವರ ಫೋಟೋಗಳನ್ನು ನೋಡಿದ್ರೆ ನಿಜಕ್ಕೂ ಕುಮಾರಸ್ವಾಮಿ ಅವ್ರಿಗೆ ಹುಷಾರಿಲ್ವೇನೋ ಅನ್ನುವಂಥ ಅನುಮಾನ ಬರುತ್ತೆ. ನೀವೇ ಫೋಟೋಗಳನ್ನು ನೋಡಿ ನಿಮಗೆ ಅಂತ ಅನ್ನಿಸ್ಬೋದಲ್ವ, ಮೊದಲಿನ ಕುಮಾರಸ್ವಾಮಿ ಮತ್ತು ಈಗಿನ ಕುಮಾರಸ್ವಾಮಿಯವರ ನಾವು ಹೋಲಿಕೆ ಮಾಡಿಕೊಂಡ್ರೆ ಏನೋ ಆರೋಗ್ಯದ ಸಮಸ್ಯೆ ಇರ್ಬೋದು ಅಂತ ಅನ್ನಿಸ್ಬೋದು ಅಂತ ಅನಿಸುತ್ತೆ. ವೀಕ್ಷಕರೇ, ಹಿಂದೆ ನಾನೇ ಒಂದು ವಿಡಿಯೋ ಮಾಡಿದ್ದೆ, ಆ ಲಿಂಕ್ ಕೂಡ ಇದೆ ನೋಡಿ. ಏನಪ್ಪಾ ಅಂದರೆ ಕುಮಾರಸ್ವಾಮಿ ಅವ್ರಿಗೆ ಹುಷಾರಿಲ್ಲ, ಅವರು ಜನರನ್ನ ಭೇಟಿ ಮಾಡ್ತಿಲ್ಲ ಅನ್ನೋ ಕಂಟೆಕ್ಸ್ಟಲ್ಲಿ ಒಂದು ವಿಡಿಯೋ ಮಾಡಿದ್ದೆ.
ಆಗ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ತಿಂಗಳಾನುಗಟ್ಟಲೆ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದರು ಕುಮಾರಸ್ವಾಮಿಯವರು. ಯಾರನ್ನೂ ಕೂಡ ಹತ್ರಕ್ಕೆ ಬಿಟ್ಕೊಂಡಿರಲಿಲ್ಲ ವೈದ್ಯರ ಸಲಹೆ ಮೇರೆಗೆ. ಏನಪ್ಪ ಅಂದರೆ ದೆಹಲಿಯ ಶೀತಗಾಳಿ ಅವರ ದೇಹವನ್ನು ಪ್ರವೇಶ ಮಾಡಿ ಅವರ ಆರೋಗ್ಯದ ಮೇಲೆ ಗಂಭೀರವಾದಂಥ ಪರಿಣಾಮವನ್ನು ಬೀರಿತ್ತು. ಆ ಕಾರಣಕ್ಕೋಸ್ಕರ ಡಾಕ್ಟ್ರು ನೀವು ವಿಶ್ರಾಂತಿಯನ್ನು ಪಡಿಬೇಕು, ಜನರ ಜೊತೆ ಮಾತಾಡಬಾರ್ದು ಅಂತ ಹೇಳಿದ್ರಂತೆ. ಈಗ ನಮಗೆ ಸಿಗ್ತಿರುವಂಥ ಮಾಹಿತಿಗಳ ಪ್ರಕಾರ ಕುಮಾರಸ್ವಾಮಿ ಅವ್ರನ್ನ ನೀವು ಆದಷ್ಟು ರೆಸ್ಟ್ ಮಾಡಿ, ಜನರ ಜೊತೆ ಹೋಗಬೇಡಿ, ಹೆಚ್ಚು ಓಡಾಡಬೇಡಿ ಅನ್ನುವಂಥ ಮಾಹಿತಿ ನೀಡಿದ್ದಾರೆ. ಆ ಕಾರಣಕ್ಕೋಸ್ಕರವೇ ಕುಮಾರಸ್ವಾಮಿಯವರು ಈಗ ಹೇಗೂ ದೆಹಲಿನಲ್ಲಿ ಸಂಸತ್ನ ಅಧಿವೇಶನ ನಡೀತಿರೋದ್ರಿಂದ ಅಲ್ಲೇ ಇದ್ದಾರೆ, ಪದೇ ಪದೇ ಓಡಾಡ್ತಾ ಇಲ್ಲ. ಮತ್ತು ಬೆಂಗಳೂರಿಗೆ ಬಂದರೆ ಅದು ಬೇರೆ ಕಾರ್ಯಕ್ರಮ ಇರಲಿ, ಚಂದ್ರಶೇಖರ್ ಸ್ವಾಮೀಜಿಯವರ ಲಿಂಗೈಕ್ಯರಾದಂಥ ಸಂದರ್ಭ ಇರಲಿ, ಬಂದಾಗ ಜನ ಬರ್ತಾರೆ, ಮುತ್ಕೊಳ್ತಾರೆ, ಮಾತಾಡ್ತಾರೆ, ಆಗ ಡಿಸ್ಟರ್ಬ್ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಅವಾಯ್ಡ್ ಮಾಡ್ಕೊಳ್ತಿದ್ದಾರೆ ಬೆಂಗಳೂರಿಗೆ ಬರುವುದನ್ನು ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಆದರೆ ನಿಖರವಾಗಿ ಕುಮಾರಸ್ವಾಮಿಯವರಿಗೆ ಇಂಥದೇ ಆರೋಗ್ಯದ ಸಮಸ್ಯೆ, ಅವರು ಇನ್ನಿಷ್ಟು ದಿನ ವಿಶ್ರಾಂತಿಯನ್ನು ಪಡಿಬೇಕು, ಇನ್ನಿಷ್ಟು ದಿನ ಬೆಂಗಳೂರಿಗೆ ಬರಲ್ಲ ಅನ್ನುವಂಥ ಮಾಹಿತಿಗಳು ನನಗೆ ಸಿಗ್ತಿಲ್ಲ. ಹಾಗಾಗಿ ನಾನು ಅದನ್ನು ಖಚಿತವಾಗಿ ಹೇಳಲಿಕ್ಕೆ ಆಗ್ತಿಲ್ಲ. ಏನಾದರೂ ಆಗಲಿ, ನಾನು ಆಗಲೇ ಹೇಳ್ದಂಗೆ ಭಾಳ ಆಕ್ಟಿವ್ ಆಗಿದ್ದಂತಹ ನಾಯಕ ಕುಮಾರಸ್ವಾಮಿಯವರು, ಅದರಲ್ಲೂ ಪ್ರತಿಪಕ್ಷದ ನಾಯಕ ಆಗಲಿಕ್ಕೆ ಹೇಳಿ ಮಾಡಿಸಿದಂತಹ ನಾಯಕ ಆಗಿದ್ದಂಥವ್ರು, ಅವರು ಬೇಗ ಹುಷಾರಾಗಲಿ, ರಾಜ್ಯಕ್ಕೆ ಅವರ ಸೇವೆ ಸಿಗುವಂತಾಗಲಿ ಅಂತ ಆಶಿಸ್ತಾ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ನಾನು ನಿಮಗೆ ಮತ್ತೊಮ್ಮೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. Thank you.